ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಮೂರು ಸಂದರ್ಭಗಳಲ್ಲಿ ಈ ಆರೋಗ್ಯದ ವಿಚಾರಕ್ಕೆ ಬಂದಾಗ ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ನೋಡಿ, ನನಗೆ ರಿಯಲ್ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ನಿಜ ಜೀವನದಲ್ಲಿ ಅನುಭವ ಆಗಿದೆ. ಅಂದರೆ health ಇಶ್ಯೂ ಆಗಿ ಸಫರ್ ಆಗಿದ್ದೀನಿ. ನನಗೆ ಲೈಫಲ್ಲಿ ಆಗಿರುವಂಥ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಮೂರು ವಿಚಾರಗಳಲ್ಲಿ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು ಅಂತ. ಈಗ ನಾನು ಹೇಳ್ತೀನಿ, ಇಂಥ ಸಂದರ್ಭಗಳಲ್ಲಿ ಈ ರೀತಿ health ಇಶ್ಯೂ ಬರೋ ಚಾನ್ಸಸ್ ಇರುತ್ತೆ ಅಂತ. ಬಟ್ ಕೆಲವರು ಮನಸ್ಸಲ್ಲಿ ಅನ್ಕೋಬೋದು, ನಮಗೆ ಆ ಥರ ಎಲ್ಲ ಏನಾಗಲ್ಲ ಅಂಥದ್ದು ಏನಾಗಲ್ಲ ಅಂತ. ಒಂದು ಹೇಳ್ತೀನಿ ಕೇಳಿ, ನಾನು ಕೂಡ ಸುಮಾರು ಒಂದು 25-30 ವರ್ಷಗಳಿಂದ ಯಾವತ್ತೂ ಕೂಡ ನಾನು ಕನಸಲ್ಲೂ ಕೂಡ 100ರಲ್ಲಿ 0.001% ಕೂಡ ನಾನು ಅಂದ್ಕೊಂಡಿರಲಿಲ್ಲ ನನಗೆ ಆ ಥರ health ಇಶ್ಯೂ ಆಗುತ್ತೆ ಅಂತ. ಎಷ್ಟು ಸಫರ್ ಆಗಿದ್ದೀನಿ, ನರಕ ಯಾತನೆ ಅನುಭವಿಸಿದ್ದೀನಿ, ಹಾಸ್ಪಿಟ್ಲಲ್ಲಿ 3 ಸಲ ಅಡ್ಮಿಟ್ ಆಗಿದ್ದೆ. ಓಕೆ, ಸೊ ಹಾಗಾಗಿ ನನಗೆ ಆಲ್ರೆಡಿ ಅನುಭವ ಆಗಿದೆ, ನನಗೆ ಸಫರ್ ಕೂಡ ಆಗಿದ್ದೀನಿ. ಸೊ ಬೇರೆಯವರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು, ಹುಷಾರಾಗಿರೋದು ಒಳ್ಳೆಯದು ಅಂತೇಳಿ ನಾನು ಆ ವಿಚಾರ ಬಗ್ಗೆ, ನಾನು ಆ ಸಂದರ್ಭಗಳ ಬಗ್ಗೆ ನಾನು ಮಾತಾಡ್ತೀನಿ ವಿಡಿಯೋದಲ್ಲಿ. ಫಸ್ಟ್ ಬಂದು ಈ water infection ಅಂತ. ನಾನು ಒಂದು ಸಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ, water infection ಆಗಿ ತುಂಬ ಸಫರ್ ಆಗಿದ್ದೀನಿ. ವಾಮಿಟಿಂಗು, ತುಂಬ ಸುಸ್ತಾಗೋದು, ಊಟ ಮಾಡೋಕ್ಕಾಗಲ್ಲ, ನರಕ ಯಾತನೆ ಅನುಭವಿಸಿದ್ದೀನಿ ನಾನು. ಸೊ ಡಾಕ್ಟರ್ಸ್ ಚೆಕ್ ಮಾಡಿ ಹೇಳಿದ್ರು water infection ಆಗಿದೆ ಎಲ್ಲೋ ಅಂತ ಅಲ್ವಾ. ಸೊ ನಾನು ಹೇಳೋದಂದರೆ, ಈಗ ನೀವು ಎಲ್ಲಾದರೂ ಹೋಟ್ಲಿಗೆ ಹೋದಾಗ ಒಂದೊಂದು ಸಲ ಅವರು ಡ್ರಮ್ಮಲ್ಲಿ ನೀರಿಟ್ಟಿರ್ತಾರೆ, ಆ ನೀರನ್ನು ಕುಡಿಯೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಒಂದೊಂದು ಸಲ ಬರೀ ಜಗ್ಸಲ್ಲಿ ಇಟ್ಟಿರ್ತಾರೆ, ಎಲ್ಲಿಂದ ತೊಗೊಂಬರ್ತಾರೆ, ಡ್ರಮ್ಮಿಂದ ಆಗ್ಬೋದು, ಬೇರೆ ಕಡೆಯಿಂದ ಆಗ್ಬೋದು, ಜಗ್ಸಲ್ಲಿ ನೀರಿಟ್ಟಿರ್ತಾರೆ ಹೋಟೆಲ್ಸ್ಗಳಲ್ಲಿ. ಅವು ಕೂಡ ಇನ್ಫೆಕ್ಷನ್ ಆಗಿರ್ಬೋದು ಹೇಳಕ್ಕೆ. ಅಂದರೆ ಅವರು ಸರಿಯಾಗಿ ತೊಳೆದಿರಲ್ಲ, ತೊಳೆಯುವಾಗ ಜಗ್ಸನ್ನು, ನೀರು ಕುಡಿಯೋಕ್ಕೆ ಇಟ್ಟಿರ್ತಾರಲ್ಲ ಜಗ್ಸನ್ನು, ಸೊ ತೊಳೆಯುವಾಗ ಬಹುಶಃ ಬೇರೆ ಇನ್ನೇನಾದರೂ ಇನ್ಫೆಕ್ಷನ್ ಆಗಿರುತ್ತೆ, ಅದು ನಮಗೆ ಅರ್ಥ ಆಗಲ್ಲ. ಸೊ ಅಂಥ ನೀರನ್ನು ಕುಡಿಬಾರ್ದು. ನೋಡಿ, ಒಂದು 10 ರೂಪಾಯಿ ಹೋದರೂ ಪರವಾಗಿಲ್ಲ, ಒಂದು ವಾಟರ್ ಬಾಟಲನ್ನು ತಗೊಂಡು ಹೋಗಿ. ನೆಕ್ಸ್ಟು ಈ ಕಬ್ಬಿನ ಹಾಲು ಕುಡಿಯುವಾಗ ಅವ್ರಿಗೆ ಒಂದೊಂದು ಸಲ ಗ್ಲಾಸಲ್ಲಿ ಕೊಡ್ತಾರೆ, ಅಲ್ಲೂ ಅಷ್ಟೇ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಒಂದೊಂದು ಸಲ ಅವರು ತೊಳೆದಿರಲ್ಲ, ಅದು ಗ್ಲಾಸಸ್ನ ಸರಿಯಾಗಿ ತೊಳೆದಿರಲ್ಲ, ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಸುಮ್ಮನೆ ನೀರಲ್ಲಿ ಅದ್ದಿ ಹಿಂಗೆ ಎತ್ತು ಕೊಡ್ತಾರೆ, ನೀರಲ್ಲಿ ಹಿಂಗೆ ಅದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಕೊಡ್ತಾರೆ, ಆ ಥರ. ಸೊ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಸಫರ್ ಆಗಿದ್ದೀನಿ. ಸೊ ಏನು ಮಾಡಬೇಕು ಅಂತಂದರೆ, ಕಬ್ಬಿನ ಹಾಲು ಕುಡಿಯೋಕ್ಕೆ ಹೋದಾಗ ನೀವು ಗ್ಲಾಸಲ್ಲಿ ಕೊಡ್ತಾರಲ್ಲ, ಆ ಗ್ಲಾಸಲ್ಲಿ ಕುಡಿಬೇಡಿ. ಈ ಯೂಸ್ ಆ್ಯಂಡ್ ಥ್ರೋ ಉಪಯೋಗಿಸ್ಕೊಂಡು ಬಿಸಾಕ್ತಕ್ಕಂಥ ಪೇಪರ್ ಗ್ಲಾಸ್ಗಳಿರ್ತವೆ, ಅದರಲ್ಲಿ ಹಾಕ್ಸ್ಕೊಂಡು ಕುಡೀರಿ. ಇಲ್ಲ ವಾಟರ್ ಬಾಟಲ್ ಇದ್ದರೆ ಅದ್ರಲ್ಲಿ ಹಾಕ್ಸ್ಕೊಂಡು ಕುಡೀರಿ. ನಾನು ಇಷ್ಟು ಹೇಳಿದ್ರು ಕೆಲವ್ರಿಗೆ ಅನಿಸ್ಬೋದೇ ಅಂಥದ್ದೇನಾಗಲ್ಲ ಅಂತ. ಆಗ್ಬೋದು, ಹೇಳೋಕ್ಕಾಗಲ್ಲ. ಅದು ವೈರಸ್ ಇನ್ಫೆಕ್ಷನ್, ಹೇಳೋಕ್ಕಾಗಲ್ಲ. ಆದಮೇಲೆ ಗೊತ್ತಾಗುತ್ತೆ ಎಷ್ಟು ನೋವು ನರಕ ಯಾತನೆ ಅನುಭವಿಸ್ಬೇಕು ಅಂತ. Because ನನಗೆ ಆಲ್ರೆಡಿ ಅನುಭವ ಆಗಿದೆ. ಒಂದು ಒಂದು ಆಗಬಹುದು, ಆಗದೇನಿರ್ಬೋದು. ಒಂದು ವೇಳೆ ಆದರೆ ಎಷ್ಟು ಸಫರ್ ಆಗ್ತೀರಾ ನಿಮಗೆ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ಅಂಥ ಟೈಮಲ್ಲಿ ಹುಷಾರಾಗಿರೋದು ಒಳ್ಳೆಯದು ಅಂತ. ಇದೊಂದು. ಸೆಕೆಂಡ್ ಕೇಸ್ ಬಂದು ಇದೇನು ಡಸ್ಟಿಂದ ಇನ್ಫೆಕ್ಷನ್, lungs infection ಆಗುತ್ತೆ, ಶ್ವಾಸಕೋಶಗಳ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನೀವು ಧೂಳು ಇರುತ್ತೆ, ಎಲ್ಲಾದ್ರೂ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇನಾದರೂ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ, ತುಂಬ ಧೂಳು ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಹುಷಾರಾಗಿರಬೇಕು. ಮೂಗೇನ ಅಡ್ಡ ಇಟ್ಕೋಬೇಕು, ಇಲ್ಲ ಮಾಸ್ಕ್ ಹಾಕ್ಕೋಬೇಕು, ಇಲ್ಲ ಇನ್ನೇನಾದರೂ ಮಾಡಬೇಕು. ನೆಗ್ಲೆಕ್ಟ್ ಮಾಡಬಾರ್ದು. ಏ ನನಗೇನಾಗಲ್ಲ ಬಿಡು, ಅಂಥದ್ದೇನಾಗಲ್ಲ, ಇಂಥ ಧೂಳುಗಳು ಎಷ್ಟೋ ನೋಡಿದ್ದೀನಿ, ಇಂಥವು ಚೆನ್ನಾಗಿದ್ದೀನಿ ಅಂತ. ನೋಡಿ, 25-30 ವರ್ಷ ನೀವು ಚೆನ್ನಾಗಿರ್ಬೋದು, ಬಟ್ ಅದು ಯಾವ ಆ ಟೈಮಲ್ಲಿ ನಿಮ್ಮ ದುರದೃಷ್ಟ ಇನ್ಫೆಕ್ಷನ್ ಆಗ್ಬೋದು, ನಿಮಗೆ health ಇಶ್ಯೂ ಆಗ್ಬೋದು, ತುಂಬ ಸಫರ್ ಆಗ್ತೀರ. dust ಇನ್ಫೆಕ್ಷನ್ನು ಅಥವಾ ಈ ಬೇರೆಯವರು ಸ್ಮೋಕಿಂಗ್ ಮಾಡ್ತಾರೆ, ಸಿಗರೇಟ್ ಸ್ಮೋಕಿಂಗ್ ಮಾಡುವಾಗ ಬೇರೆಯವರು smoke ಮಾಡೋದನ್ನ ಅವ್ರ ಹತ್ರ ಇದ್ದಾಗ ಸೊ ಆ ರೀತಿ ಕೂಡ ಪ್ರಾಬ್ಲಮ್ ಆಗುತ್ತೆ. ನಾನು ಆಲ್ರೆಡಿ ತುಂಬ ಸಫರ್ ಆಗಿದ್ದೀನಿ ಆ ಥರ ಡಸ್ಟಿಂದ ಅಥವಾ smoke, ಸಿಗರೇಟ್ ಸ್ಮೋಕಿಂದ ಇನ್ಫೆಕ್ಷನ್ ಆದಾಗ ಕೆಮ್ಮು, ವಿಪರೀತ ಕೆಮ್ಮು ಬರುತ್ತೆ. ಕೆಮ್ಮಿ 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 ಸುಸ್ತಾಗ್ತೀರ, ಹೊಟ್ಟೆ ನೋವು ಬರುತ್ತೆ, ಒಂಥರ ಊಟ ಮಾಡೋಕ್ಕಾಗಲ್ಲ, ವಾಮಿಟಿಂಗು, ನರಕ ಯಾತನೆ. ಎಷ್ಟು ನಿಮ್ಮಲ್ಲಿ ಎಷ್ಟು ಕೋಪ ಇದ್ದರೂ ಕೂಡ ಕಂಟ್ರೋಲ್ ಮಾಡಿಕೊಂಡ್ರೂ ಕೂಡ ಆಗಲ್ಲ. ಆ ರೀತಿಯಾಗಿ ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ. Because ನನಗೆ ನಾನು ಸಫರ್ ಆಗಿದ್ದೀನಿ, ಆಲ್ರೆಡಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ, ಸಫರ್ ಆಗಿದ್ದೀನಿ. ಸೊ ಅದಕ್ಕೆ ಆ dust ಆ್ಯಂಡ್ ಸ್ಮೋಕಿಂಗ್ ವಿಚಾರದಲ್ಲಿ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ. ಇದು ಸೆಕೆಂಡ್ ಕೇಸ್ ಮುಗೀತು. Next third case food poison. Food poison ಆಗಿ ಕೂಡ ನಾನು ಒಂದು ಸಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ಅವಾಗಲೂ ಕೂಡ ತುಂಬ ಸಫರ್ ಆದೆ. ನೋಡಿ, ಯಾವ ಥರ ಆಯಿತು ಅಂತಂದರೆ, ಡಾಕ್ಟರ್ಸ್ ಎಲ್ಲ ಚೆಕ್ ಮಾಡಿ ಹೇಳಿದ್ಮೇಲೆ ಈ ಥರ ಎಲ್ಲೋ food poison ಆಗಿದೆ ಅಂತ. ಸೊ ಅದ್ರ ಬಗ್ಗೆ ಯಾವ ರೀತಿ ಹುಷಾರಾಗಿರಬೇಕು ಅಂತಂದರೆ, ಈ ಹೋಟೆಲ್ಸ್ಗೆ ಹೋದಾಗ ಅವರು ಪ್ಲೇಟ್ಸ್ ಕೊಡ್ತಾರೆ. ಓಕೆ, ಆ ಪ್ಲೇಟ್ಸ್ ಅಷ್ಟೇ ಒಂದೊಂದು ಸಲ ಚೆನ್ನಾಗಿ ತೊಳೆದಿರಲ್ಲ. ಸೊ ಏನಾದರೂ ಇನ್ಫೆಕ್ಷನ್ ಆಗಿರುತ್ತೆ. ಸೊ ಏನು ಮಾಡಬೇಕು ಅಂದರೆ, ಪ್ಲೇಟ್ಸ್ ಯೂಸ್ ಮಾಡಬೇಕಾದ್ರೆ ಅದ್ರ ಮೇಲೆ ಕವರ್ ಹಾಕ್ಸ್ಕೊಂಡು ತಿನ್ನಿ.
ಇಲ್ಲ ಚೆನ್ನಾಗಿರೋ ಒಳ್ಳೆ ಹೋಟ್ಲಿಗೆ ಹೋಗಿ. ಅಂದರೆ ನಿಮಗೆ ಯಾವ ಹೋಟ್ಲ್ ಮೇಲೆ ನಂಬಿಕೆ ಇರುತ್ತೋ, ಈ ಹೋಟ್ಲು ಚೆನ್ನಾಗಿರುತ್ತೆ, ಇಲ್ಲಿ ತುಂಬ ನೀಟ್ನೆಸ್ ಕ್ಲೀನ್ನೆಸ್ ಎಲ್ಲ ಮೇಂಟೈನ್ ಮಾಡ್ತಾರೆ, ಸೊ we can believe, ಅಂದರೆ ನಾವು ಈ ಹೋಟೆಲ್ನ ನಂಬಬಹುದು, ಆ ಥರ ನಂಬಿಕೆ ಬರುತ್ತಲ್ಲ, ಅಂಥ ಹೋಟೆಲ್ಗೆ ಹೋಗಿ. ಬೇರೆ ಕಡೆ ಹೋದರೂ ಕೂಡ ಅದೇ ಪ್ಲೇಟ್ಸ್ ನೀಟಾಗಿ ತೊಳೆದಿರೋಲ್ಲ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಕವರ್ ಅಥವಾ ಇನ್ನೇ ಪೇಪರು ಅಥವಾ ಇನ್ನೇನು ಬಾಳೆ ಎಲೆ ಆ ಥರ ಹಾಕ್ಸ್ಕೊಂಡು ತಿನ್ನೋದು, ರೈಸ್ ಹಾಕ್ಸ್ಕೊಂಡು ತಿನ್ನೋದು ಒಳ್ಳೆಯದು. ಇಲ್ಲ ಪಾರ್ಸಲ್ ಕಟ್ಸ್ಕೊಂಡು ಹೋಗಿ. ಥರ್ಡ್ ಬಂದು, ನೀವೇನಾದರೂ ಫುಟ್ಪಾತಲ್ಲಿ ತಿನ್ನಬೇಕಾದ್ರೆ ಅಲ್ಲೂ ಹುಷಾರಾಗಿರಬೇಕು. ಅಲ್ಲಿ ಅಷ್ಟು ನೀರು ಕುಡಿಯುವಾಗ ಪ್ಲಸ್ ಮೇಯ್ನ್ ಆ ಪ್ಲೇಟ್ಸ್, ಕಸ್ಟಮರ್ಸ್ ತುಂಬ ಬರ್ತಿರ್ತಾರೆ, ಅವ್ರು ಆ ಥರ ಥರದಲ್ಲಿ ಹೆಂಗೆಂಗೋ ತೊಳೆದಿರ್ತಾರೆ. ಆ ಪ್ಲೇಟ್ಸ್ ಮೇಲೆ ಏನಾದರೂ ಕವರ್ ಹಾಕ್ಸ್ಕೊಳ್ಳೋದು ಒಂದು. ಪ್ಲಸ್ ಇನ್ನೂ ಒಂದು ವೆಸಲ್ಸ್, ಅವರೇನು ಪಾತ್ರೆಗಳ ಫುಡ್ ವೆಸಲ್ಸ್ ಇರ್ತಾವಲ್ಲ, ಊಟ ಇಟ್ಟಿರ್ತಾರಲ್ಲ, ಆ ವೆಸಲ್ಸು ಕ್ಲೋಸ್ ಮಾಡಿರಬೇಕು, ನೀಟಾಗೆಲ್ಲ ನೀಟಾಗಿ ಇಟ್ಟಿರಬೇಕು. ಓಪನ್ ವೆಸಲ್ಸ್ ಎಲ್ಲ ಇಟ್ಟಿರ್ತಾರೆ ಫುಟ್ಪಾತಲ್ಲಿ, ಪಕ್ಕದಲ್ಲೇ ಧೂಳೆಲ್ಲ ಬರ್ತಾ ಇರುತ್ತೆ, ಅಲ್ಲಿ ಹುಷಾರಾಗಿರಿ ಅಲ್ವಾ. ನನಗೆ 3 ಕೇಸಸ್ ಆಗಿದೆ. 3 ಕೇಸಸ್ಸು ಕೂಡ ನನ್ನ ಲೈಫಲ್ಲಿ I think ಒಂದೊಂದು ಸಲನೇ ಆಗಿರೋದು. ಅಂದರೆ 20, 25, 30 ವರ್ಷಗಳಿಂದ ನಾನು ಈ ಧೂಳು, ಸ್ಮೋಕಿಂಗ್ ಎಷ್ಟು ನೋಡಿದ್ದೀನಿ, dust ನೋಡಿದ್ದೀನಿ, ಮತ್ತು ಹೋಟ್ಲಲ್ಲಿ ನೀರು ಕುಡಿಯೋದು ಆಗಿದೆ, ಊಟ ತಿಂದಿರೋದು ಆಗಿದೆ. ಸುಮಾರು ಒಂದು 25, 30 ವರ್ಷಗಳಿಂದ ಯಾವತ್ತೂ ಏನಾಗಿಲ್ಲ, ಚೆನ್ನಾಗಿದ್ದೀನಿ. ಬಟ್ ನೋಡಿ ಆಗೋಯ್ತು ವೈರಸ್ ಇನ್ಫೆಕ್ಷನ್. ಅಂದರೆ ಏನಾಗುತ್ತೆ ಬಿಡಿ, ಇಂಥವು ಎಷ್ಟೋ ನೋಡಿದ್ದೀವಿ ಅಂತ ಕೆಲವ್ರಿಗೆ ಅನಿಸ್ಬೋದು. ಬಟ್ ಆಗದೇನೆ ಇರ್ಬೋದು, ಆಗಲೂಬಹುದು. ಒಂದು ವೇಳೆ ಆದರೆ ತುಂಬ ನೋವು, ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. Because ನಾನು ಅನುಭವಿಸಿದ್ದೀನಿ, ನನಗೆ ಗೊತ್ತು. ಸೊ ಈ ಮೂರು ವಿಚಾರಗಳಲ್ಲಿ ಹುಷಾರಾಗಿರಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದು water infection ವಿಚಾರದಲ್ಲಿ, dust infection second, third one food poison ವಿಚಾರದಲ್ಲಿ. ಓಕೆ, ಸೊ ಈ ಮೂರು ಕೇಸಲ್ಲಿ ಆರೋಗ್ಯದ ವಿಚಾರಕ್ಕೆ ಬಂದಾಗ ಸೊ ಬಿ ಕೇರ್ಫುಲ್, ಹುಷಾರಾಗಿರಿ ಅಂತ ನಾನು ಈ ವಿಡಿಯೋದಲ್ಲಿ ಇಷ್ಟು ಹೇಳಿ ನಾನು ಮುಗಿಸ್ತೀನಿ. Thank you.